ಸಿದ್ದರಾಮಯ್ಯ ಏಕವಚನದಲ್ಲಿ ಎಲ್ಲರನ್ನು ಮಾತಾಡ್ಸಕ್ಕೆ ಹೋಗಿ ಅವರು ಏಕಾಂಗಿ ಇದ್ದಾರೆ ಏಕವಚನದಲ್ಲಿ ಮಾತಾಡಿಸ್ಲಿಕ್ಕೆ ಹೋಗಿ ಅವರು ಏಕಾಂಗಿ ಆಗ್ತಾ ಇದ್ದಾರೆ ಮತ್ತು ತಮಗಿರುವಂಥ ಗೌರವ ಕೂಡ ಕಳ್ಕೊತಾ ಇದ್ದಾರೆ ನೋ ಏಕೆಂದರೆ ಒಬ್ಬ ಸೀನಿಯರ್ ಐ ಎ ಎಸ್ ಐ ಪಿ ಎಸ್ ಆಫೀಸರ್ಸ್ಗೆ ನಾವೇ ಗೌರವ ಕೊಡಲಿಲ್ಲ ಅಂದರೆ ಸರ್ಕಾರ ಏನು ಜನಗಳಿದ್ರೆ ಏನಾಗುತ್ತೆ ನಿನ್ನೆ ದಿವಸ ಮೋದಿಯವರು ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವು ಜನರಲ್ ಸೆನ್ಸಸ್ ಜೊತೆಗೆ ಜಾತಿ ಜನಗಣತಿಯನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಕ್ಯಾಬಿನೆಟ್ ಕೂಡ ಅದು ಡಿಸಿಷನ್ ಆಗಿದೆ ಯಾಕೆಂದ್ರೆ ಅದನ್ನು ಇಡೀ ದೇಶ ಇವತ್ತು ಸ್ವಾಗತ ಮಾಡಿದೆ ಎಲ್ಲ ರಾಜಕೀಯ ಪಕ್ಷಗಳು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಸೇರಿದ ಹಾಗೆ ಇದನ್ನು ಸ್ವಾಗತ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದ್ದಂಥ ಸೆನ್ಸಸ್ ಇಂಡಿಯಾ ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು ಬಟ್ ಹಲವಾರು ಕಾರಣಗಳಿಂದ ಸೆನ್ಸಸ್ ಆಗಲಿಲ್ಲ ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮೋದಿಯವರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು ಈಗ ನಾನು ಅದನ್ನು ಮಾಡ್ತಿ ನಾನು ಸಾಮಾನ್ಯ ಜನಗಳ ಗಣತಿಯೊಂದಿಗೆ ಜಾತಿ ಜನಗಣತಿಯನ್ನು ಕೂಡ ಮಾಡಿಸ್ತೀನಿ ಅಂತ ಹೇಳಿ ಬಿಕಾಸ್ ಈ ರಾಜ್ಯದ ಜಾತಿ ಗಣತಿಗೂ ಕೇಂದ್ರ ಸರ್ಕಾರ ಮಾಡತಕ್ಕಂಥ ಜಾ ಜಾತಿ ಜನತೆಗೂ ಬಹಳ ವ್ಯತ್ಯಾಸ ಇದೆ ವ್ಯತ್ಯಾಸ ಏನಪ್ಪಾ ಅಂತಂದರೆ ಒಂಥರ ಎಕ್ಸ್ಪರ್ಟೈಸ್ ಇರ್ತಾರೆ ಎಕ್ಸ್ಪರ್ಟೈಸ್ ಅನುಭಾವಿಕ್ ಇರ್ತಾರೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಅಭಿಮಾನದಿಂದ ಸ್ವಾಗತ ಮಾಡ್ತಾ ಇದ್ದೀನಿ ಇಂದು ಇಡೀ ಜಗತ್ತಿನಲ್ಲಿ ಕಾರ್ಮಿಕ ದಿನಾಚರಣೆ ಆಗ್ತಾ ಇದೆ ಬಹುಶಃ ಈ ದೇಶ ಕಟ್ತಕ್ಕಂಥವ್ರು ನಮ್ಮ ಕಾರ್ಮಿಕ ವರ್ಗ ಶ್ರಮಜೀವಿ ಹಾಗಾಗಿ ಈ ಕಾರ್ಮಿಕ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಸಂತೋಷದಿಂದ ಅವ್ರಿಗೆ ಶುಭಾಶಯಗಳನ್ನು ಕೂಡ ಹೇಳ್ತಾ ಬೇಕಾದಷ್ಟು ರೀತಿಯಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಇದ್ದಾಗ ನಾನು ಕೂಡ ಎಂ ಪಿ ಇದ್ದೆ ಆವಾಗ ಸೆಸ್ ಅಂತ ಹಾಕಿ ಸುಮಾರು ಇವತ್ತು ನಮ್ಮ ರಾಜ್ಯದಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಡಿಪಾರ್ಟ್ಮೆಂಟಲ್ಲಿ ಹಾಗಾಗಿ ಇವತ್ತಿನ ಇದಕ್ಕೆ ನಾವೆಲ್ಲರೂ ಕೂಡ ಅವ್ರನ್ನ ಒಳ್ಳೆಯದು ಹೇಳ್ತಾರೆ ಕಾರ್ಮಿಕ ವರ್ಗಕ್ಕೆ ಕೆಲವು ಹುಡುಗರುಗಳಿಗೆ ಏನಾಗಿದೆ ಅಂತಂದರೆ ಇಲ್ಲಿ ಅನ್ನ ತಿಂತವ್ರೆ ಇಲ್ಲಿ ನೀರು ಕುಡಿತಾ ಇದ್ದಾರೆ ಪಾಕಿಸ್ತಾನಕ್ಕೆ ಜೈ ಅಂತ ಅದು ಒಂದು ಮದ್ ಮೊದಲಿಂದ ಹಿಂಗೆ ಅಲ್ಲಲ್ಲೇ ಅಲ್ಲಲ್ಲೇ ಶುರು ಆಗ್ತದೆ ಬಟ್ ಅದು ಯಾವ ಕಾರಣಕ್ಕೂ ಇರಬಾರ್ದು ನಾನು ಹೇಳ್ತೀನಲ್ಲ ಒಂದು ಕಾನೂನು ತರಬೇಕಾಗ್ತದೆ ನಮ್ಮ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಕ್ಕೆ ಜೈ ಅಂತಂದವ್ರನ್ನ ಅವರಿಂದ ನಾವು ಏನಿದ್ರು ಕೂಡ ದೇಶದ್ರೋಹಿಗಳು ಹೋಗಬೇಕು ತೀರ್ಮಾನ ಆಗಬೇಕು ಅವ್ರಿಗೆಲ್ಲ ರೀತಿಯ ಫೆಸಿಲಿಟೀಸ್ ಕೂಡ ಕಟ್ ಆಗಬೇಕು ಮತ್ತು ಧೇಮಸ್ಪಿ ಧೇಮಸ್ಪಿ ಪನಿಶ್ಟಿನ್ ಅವರು ಇದೆಲ್ಲ ಅವರು ಯಾಕೆಂದರೆ ಜನರ ಮನಸ್ಸಲ್ಲಿ ಏನಾಗುತ್ತೆ ಈ ಸಂದರ್ಭದಲ್ಲಿ ಏಕೆಂತ ನಾವು ಜನ ನಾವು ಕಳ್ಕೊಂಡಿದ್ದೀವಿ ನಮ್ಮ ನಮ್ಮ ಅಣ್ಣ ತಮ್ಮಂದಿರ ಕಳ್ಕೊಂಡಿದ್ದೀವಿ ಕೆಲರು ಅಲ್ಲ ಕೆಲವರು ಇದ್ದಾರೆ ಕೆಲವರು ಈಗ ಪಾಕಿಸ್ತಾನದಲ್ಲಿ ತೊಗೊಳಿ ಪಾಪ ಶ್ರೀ ನಮ್ಮ ಜಮ್ಮು ಕಾಶ್ಮೀರಲ್ಲಿ ಪಾಪ ಎಷ್ಟು ಚೆನ್ನಾಗಿ ಹೇಳ್ತಾರೆ ಡ್ರೈವರ್ ಅವನು ನನ್ನ ಹತ್ರ ಬಂದೂಕಿಲ್ಲ ಸರ್ ನನ್ನ ಹತ್ರ ಇದೆ ಅನ್ನ ಸರ್ ನನಗೆ ಅನ್ನ ಕೊಡ್ತಾ ಇದ್ದಾರೆ ಸರ್ ಈ ದೇಶ ಆದರೆ ಈಗ ಏನೋ ಬಂದ್ಬಿಟ್ಟಿದೆ ಸರ್ ಇವರಿಗೆಲ್ಲ ಅಂತೇಳಿ ಸೊ ಹಾಗಾಗಿ ಯಾಕೆ ನಮ್ಮ पाकिस्तान सुम्य सुम्ने मध्यप्रवशमे है। काश्मीर बाळा थ्री सेवंटी